ಫ್ರೆಂಡ್ಸ್, ನೀವೇನಾದರೂ ಕ್ರಿಯೇಟರಾ, ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕ್ತಿದ್ರಾ, ಯೂಟ್ಯೂಬಲ್ಲಿ ಒಂದು ವೀಡಿಯೋ ಹಾಕ್ತಿದ್ರಾ, ನೀವೇನಾದರೂ ವೀಡಿಯೋ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡಬೇಕು, ಒಂದು ರೀಲ್ಸಲ್ಲಿ ಒಂದು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡಬೇಕು, ಒಂದು ಕ್ಯಾಮ್ರಾ ಬೈ ಮಾಡಬೇಕು, ಯಾವ ಕ್ಯಾಮ್ರಾ ತಗೊಳ್ಳೋದು ಅಂತ ಫುಲ್ ಕನ್ಫ್ಯೂಸನಲ್ಲಿದ್ದೀರಾ, ಹಾಗೆ ಯೂಟ್ಯೂಬಲ್ಲಿ ಆಗಿರ್ಬೋದು ಗೂಗಲಲ್ಲಿ ಆಗಿರ್ಬೋದು ಸರ್ಚ್ ಮಾಡ್ತಿದ್ರಾ, ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತಿದ್ದೀನಿ ಅಂದರೆ, ನಾನು Nikon Z30 ಅಂತ ಒಂದು ಕ್ಯಾಮ್ರಾ ಯೂಸ್ ಮಾಡ್ತಾಯಿದ್ದೀನಿ. ಮಿನಿಮಮ್ ಅಂದರೆ ಒನ್ ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ Nikon Z30 ಅಂತ. ಈ ಕ್ಯಾಮ್ರಾ ಬಂದು ವೀಡಿಯೋ ಕ್ರಿಯೇಟರ್ಸ್ಗೆ ಅಂತಲೇ ಇರೋ ಕ್ಯಾಮ್ರಾ ಇದು. ಇದು ನಿಕಾನ್ ಕಂಪ್ನಿದು. ಇನ್ಸ್ಟಾಗ್ರಾಮಿಗೆ ರೀಲ್ ಹಾಕ್ತೀರಾ, ಯೂಟ್ಯೂಬಿಗೆ ವೀಡಿಯೋ ಹಾಕ್ತಿದ್ರ, ವೀಡಿಯೋ ಮಾಡ್ತಿದ್ರ, ಒಬ್ಬರೇ ಮಾಡ್ತಾ ಇರೋದಂದರೆ ನಿಮ್ಗೆ ಈ ಕ್ಯಾಮ್ರಾ ತುಂಬ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂದರೆ, ಇದರಲ್ಲಿ ಡಿಸ್ಪ್ಲೇನ ರೊಟೇಟ್ ಮಾಡಿಬಿಟ್ಟು ನಾವು ನೋಡ್ಬೋದು. ಆಪೋಸಿಟ್ ನಾವು ಕೂತಿದ್ರು ವೀಡಿಯೋ ಮಾಡಾಗ ಯಾವುದೇ ಥರ ನಮಗೆ ಫೋಕಸ್ ಆಗ್ತಾಯಿದೆಯಲ್ಲ, ಬ್ಯಾಕ್ಗ್ರೌಂಡ್ ಫೋಕಸ್ ಆಗ್ತಾಯಿದೆಯಾ ಅನ್ನೋ ನಿಮ್ಗೆ ಗೊತ್ತಿರಲ್ಲ. ಅದಕ್ಕಾಗಿ ಇದರಲ್ಲಿ ರೊಟೇಟ್ ಆಪ್ಷನ್ ಇದೆ, ಡಿಸ್ಪ್ಲೇ ರೊಟೇಟ್ ಮಾಡ್ಬೋದು. ರೊಟೇಟ್ ಮಾಡಿ ನೀವು ಕೂತ್ಕೊಂಡು ನೀವು ನಿಮ್ಮ ಮೇಲೆ ಫೋಕಸ್ ಮಾಡ್ಕೊಬಿಟ್ಟು ಲಾಕ್ ಮಾಡ್ಕೊಬಿಟ್ಟು ನೀವು ಹೋಗಿ ಇದರಲ್ಲಿ ವೀಡಿಯೋ ಶೂಟ್ ಮಾಡ್ಬೋದು. ಕ್ಯಾಮ್ರಾ ಅಂತೂ ನಾನು ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ವೀಡಿಯೋ ಕ್ಲಾರಿಟಿ ನಾನು ನೋಡಿದ್ದೀನಿ, ಫೋಟೋ ಕ್ಲಾರಿಟಿ ನೋಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಂಬರ್ 1, ನೀವು 1 ಲಕ್ಷದೊಳಗೆ ತಾನೇ ನೀವು ತಗೊಳ್ತೀನಿ ಅಂದರೆ ಈ ಕ್ಯಾಮ್ರಾ ನಂಬರ್ 1 ಬೆಸ್ಟ್ ಅಂತ ನಾನು ಹೇಳ್ಬೋದು. ಒಂದು ವರ್ಷ ಯೂಸ್ ಮಾಡ್ತಿದ್ದೀನಿ, ಅದೇ ಥರ ನಂಗೆ ಇಶ್ಯೂ ಬಂದಿಲ್ಲ. ಬೈ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ನೀವು ಡೈರೆಕ್ಟಾಗಿ ಹೋಗಿ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಎಲ್ಲದರಲ್ಲಿ ನೀವು ಡೈರೆಕ್ಟಾಗಿ ನಿಕಾನ್ ಅಫಿಷಿಯಲ್ಗೆ ಹೋಗ್ಬಿಟ್ಟು ನೀವು ಕೂಡ ಈ ಕ್ಯಾಮ್ರಾ ನೀವು ಬೈ ಮಾಡ್ಬೋದು.